ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. So ಇವತ್ತಿನ ವ್ಲಾಗ್ ಏನು ಅಂತಂದರೆ, ಗುರು ಪೌರ್ಣಮಿ ದಿವಸದ ವ್ಲಾಗ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಿ, ಸೊ ಇಲ್ಲಿ ಹಸುಗೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಸೊ ಅದಕ್ಕೆ ಮನೆಗೆ ಹಸುನ ಕರ್ಕೊಬಂದು ಹಸುಗೂ ಸಹ ಪೂಜೆ ಮಾಡಿದ್ವಿ. ಸೊ ಅದನ್ನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಸೊ ನೈವೇದ್ಯಕ್ಕೆ ಅಂತ ಹೇಳಿ ಅಕ್ಕಿ ಪಾಯಸನೇ ಮಾಡಿದ್ದೆ. ಸೊ ಅದು ಹೇಗೆ ಮಾಡೋದಂತ ತೋರಿಸ್ತೀನಿ ಬಿಡಿ. ಆ ದೇವ್ರಿಗೆ ಇಟ್ಟಿರೋ ಅಕ್ಕಿನ ತೊಗೊಂಡು ನಾನು ಅಕ್ಕಿ ಪಾಯಸ ಮಾಡ್ತಾ ಇರೋದು. ಇಲ್ಲಿ ಸ್ವಲ್ಪ ಒಂದು ನೀವು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ ಅಷ್ಟೇ ನಾನು. ಸೊ ನೀಟಾಗಿ ಅದನ್ನು ತೊಳೆದ್ಬಿಟ್ಟು 2-3 ಸತಿ ಒಣಗಿಸ್ಕೊಳ್ಳಿ. ಏನು ಜಾಸ್ತಿ ಒಣಗೋ ಅಷ್ಟು ಅವಶ್ಯಕತೆ ಇಲ್ಲ. ಫ್ಯಾನ್ ಕೆಳಗಡೆ ಒಂದು 7ರಿಂದ 8 ನಿಮಿಷ ಅಥವಾ 10 ನಿಮಿಷ ಒಣಗಿಸ್ಕೊಂಡ್ರೆ ಸಾಕು. ಸೊ ಅದೆಲ್ಲ ಒಣಗಕ್ಕೆ ಆದಮೇಲೆ ಫಸ್ಟ್ ಇಲ್ಲಿ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು, ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ನೀವು ಹಾಕ್ಕೊಂಬೋದು, ತೊಂದರೆ ಇಲ್ಲ. ಸೊ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ನಾನು ಒಂದು ಕಡೆ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಹಾಲನ್ನ ತೊಗೊಂಡಿದ್ದೀನಿ ನಾನು. ಸೊ ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ರೋಸ್ಟ್ ಆದಮೇಲೆ ಹಾಲು ಕಾಯ್ತಾ ಇದೆಯಲ್ವ, ಅದೇ ಹಾಲಿಗೆ ತೆಗ್ದಾಕ್ದೆ. ಸೊ ನೆಕ್ಸ್ಟ್ ಇದಕ್ಕೆ ಅಕ್ಕಿನ ಒಣಗಿಸಿಟ್ಕೊಂಡಿದ್ರಲ್ವ ಅಕ್ಕಿ, ಸೊ ಕಂಪ್ಲೀಟ್ ಡ್ರೈ ಆಗಬೇಕಂತ ಏನಿಲ್ಲ. ಸೊ ಈ ಅಕ್ಕಿ ಪಾಯಸಕ್ಕೆ ನಾವು ಅಕ್ಕಿನ ಹುರ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು, ಓಕೆನಾ. ಸೊ ಎಷ್ಟು ನೀಟಾಗಿ ಹುರ್ಕೊಳ್ತೀವಿ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ. ಆವಾಗಲೇ ನಮಗೆ ಅಕ್ಕಿ ಪಾಯಸ ಚೆನ್ನಾಗಿ ಬರೋದು. ಯಾಕಂದರೆ ಇದಕ್ಕೆ ನೀಟಾಗಿ ನಾವು ಹುರ್ಕೊಂಡಿಲ್ಲ ಅಂದರೆ ಅಕ್ಕಿ ಬೇಯಿಸೋದಕ್ಕೆ ಜಾಸ್ತಿ ಟೈಮ್ ತಗೊಂಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಅವಲಕ್ಕಿ ಥರ ಉಬ್ಬೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಪೂರಿ ಥರ ಬರುತ್ತಲ್ವ, ಸೊ ಥರ ಪೂರಿ ಥರ ನೋಡಿ ಈಗ ಕಾಣಿಸ್ತಾ ಇದೆಯಲ್ಲ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಆಗೋವರೆಗೂ ನೀವು ಹುರ್ಕೊಬೋದು. ಸೊ ನಾನು ಸ್ವಲ್ಪ ವೀಡಿಯೋ ಡೀಪ್ ಮಾಡೋಕ್ಕೋದೆ ಸ್ವಲ್ಪ ತಳ ಹತ್ಬಿಡ್ತು ಅದು. ಸೊ ನೋಡ್ಕೊಂಡು ನೀವು ಕೈ ಆಡಿಸ್ತಾನೇ ಇರಿ, ಕೈ ಬಿಟ್ಟರೆ ತಳ ಹತ್ಬಿಡುತ್ತೆ. ಸೊ ಅದು ಹುರಿದಾಯಿತು. ಈಗ ಕಸ್ಟರ್ಡ್ ಪೌಡರ್ ಇರುತ್ತಲ್ವ, ಸೊ ಇದಕ್ಕೆ ನೀವು ಕಸ್ಟರ್ಡ್ ಪೌಡರ್ ಆದರೂ ಯೂಸ್ ಮಾಡ್ಬೋದು, ಬಾದಾಮಿ ಪೌಡರ್ ಆದರೂ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂತ. ಸೊ 1 ಸ್ಪೂನು ಅಥವಾ 1.5 ಸ್ಪೂನ್ ಕಸ್ಟರ್ಡ್ ಪೌಡರ್ನ ಫಸ್ಟ್ ಹಾಲು ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಕೈ ಬಿಡ್ದಂಗೆ ನೀವು ಹಾಲಿಗೆ ಹಾಕ್ಕೊಂಡು ತಿರುಗಿಸ್ಕೊಬೇಕು. ಸೊ ಇದಾದಮೇಲೆ ನೀವು ಹುರಿದಿಟ್ಕೊಂಡಿದ್ರಲ್ವ ಅಕ್ಕಿ, ಸೊ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ ಆಲ್ಮೋಸ್ಟ್ ಒಂದು 6ರಿಂದ 7 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ನೀವು ಇದನ್ನು ಬೇಯಿಸ್ಕೊಬೇಕು. ನೋಡ್ಕೊಳ್ಳಿ ಅಕ್ಕಿ ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ಕಂಪ್ಲೀಟಾಗಿ ನಾವು ರೈಸಿಗೆ ತಿನ್ನೋ ಥರ ಬೆಂದರೆ ಚೆನ್ನಾಗಿರೋದಿಲ್ಲ ಇದು. ಯಾಕಂದರೆ ಆ ಥರ ಬೇಯಿಸೋಕೆ ಹೋದರೆ ಫುಲ್ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಪಾಯಸ. ನಮ್ಗೆ ಹಗಲಗಲು ಬೇಕು ಅಂತಂದರೆ ಮುಕ್ಕಾಲು ಭಾಗ ಬೆಂದಿರಬೇಕು. ಯಾಕಂದರೆ ಆಲ್ರೆಡಿ ನಾವು ಹುರ್ಕೊಂಡಿದ್ದೀವಿ, ಆ ಹುರಿದಿರೋದ್ರಿಂದ ಸೊ ಅಷ್ಟು ಗಂಟಾಗೋದಿಲ್ಲ, ಇದು ಚೆನ್ನಾಗಿರುತ್ತೆ. ಮುದ್ದೆ ಮುದ್ದೆ ಥರ ಆಗಿಬಿಟ್ರೆ ಸ್ವಲ್ಪ ಕೂಡ ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ. ಓಕೆ, ಸೊ ಅದಾದಮೇಲೆ ಸೊ ಏಲಕ್ಕಿ ಪುಡಿ ಸ್ವಲ್ಪ ಹಾಕಿ ಸ್ವೀಟ್ಗೆ ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ. ಸೊ ಕಲ್ಸಕ್ಕರೆ ಬೇಡ ಅನ್ನೋರು ನೀವು ಬೆಲ್ಲ ಸಹ ಯೂಸ್ ಮಾಡ್ಬೋದು, ಬಟ್ ಬೆಲ್ಲ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಇವಾಗ ಅಗಳನ್ನ ನೀವು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ನೋಡಿ, ಮುಕ್ಕಾಲು ಭಾಗ ಬೆಂದಿದೆ ಅಂತ ಗೊತ್ತಾದರೆ ಪಾಯಸ ರೆಡಿ ಆಗಿರುತ್ತೆ. ಸೊ ನೋಡಿ ಪಾಯಸ ಕ್ಲೀನಾಗಿ ಈಗ ರೆಡಿ ಆಯಿತು. ಇಷ್ಟು ಮಾತ್ರ ಕನ್ಸಿಸ್ಟೆನ್ಸಿ ಇರಲಿ. ಆರಿದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಇನ್ನೂ ಮಿಕ್ಕಿರೋ ಅಂಥ ಒಂದು ಮುಕ್ಕಾಲು ಭಾಗ ಬೆಂದಿರೋ ಅಂಥ ಒಂದು ಅಕ್ಕಿನೂ ಇನ್ನೂ ಸ್ವಲ್ಪ ಬಾಯ್ಲ್ ಆಗುತ್ತೆ, ಓಕೆನಾ? ಸೊ ಇಷ್ಟ ಆದರೆ ಅಕ್ಕಿ ಪಾಯಸ ಮುಗೀತು. ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಡೋಣ ಅಂತ ಹೇಳಿ ಸೊ ಫಸ್ಟ್ ತೆಗಿತಾ ಇದ್ದೀನಿ. ತುಂಬಾ ರುಚಿಯಾಗಿತ್ತು ಇದು. ನಾನು ಕಸ್ಟರ್ಡ್ ಪೌಡರ್ನ ಯೂಶ್ವಲಿ ಯೂಸ್ ಮಾಡ್ತಾ ಇರಲಿಲ್ಲ, ಯಾವಾಗಲೂ ಬರೀ ಹಾಗೇ ಮಾಡ್ತಾಯಿದ್ದೆ. ಬಟ್ ಇವತ್ತು ಸ್ವಲ್ಪ ಯೂಸ್ ಮಾಡಿ ನೋಡೋಣ ಹೇಗಿರುತ್ತೆ ಅಂತ ಟ್ರೈ ಮಾಡಿದೆ, ತುಂಬಾ ರುಚಿಯಾಗಿತ್ತು. ಸೊ ಫಸ್ಟು ದೇವ್ರಿಗೆ ಇಟ್ಬಿಡೋಣ ಅಂತ ಹೇಳಿ ದೇವ್ರಿಗೆ ಇಟ್ಟಾಯಿತು. ಸೊ ಇಷ್ಟ ಆಯಿತು ಪೂಜೆ ಈಗ. ಸೊ ಈಗ ದೇವ್ರಿಗೆ ಇಟ್ಟಾದಮೇಲೆ ಆಮೇಲೆ ಹಸುಗೆ ಪೂಜೆ ಮಾಡಿದ್ವಿ ನಾವು, ಬಟ್ ಆ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಸೊ ತುಂಬ ಖುಷಿ ಆಯಿತು ಮನೆಗೆ ಬಂದು ಕರು ಸಗಣಿ ಎಲ್ಲ ಹಾಕ್ತು, ತುಂಬಾ ಖುಷಿ ಆಯಿತು ದೇವ್ರಿಗೆ ಪೂಜೆ ಮಾಡಿದ್ದಕ್ಕೆ. ಸೊ ಇದೆಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮಗಂತ ಹೇಳಿ ಸೊಪ್ಪಿನ ಸಾರು ಮತ್ತು ಮುದ್ದೆ ರೈಸ್ನ ಮಾಡಿಕೊಂಡೆ. ಸೊ ಈ ಸೊಪ್ಪು ಸಾರು ಮಾಡೋದು ತುಂಬಾ ಈಸಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನುಗ್ಗೆಕಾಯಿ ಆ್ಯಡ್ ಮಾಡಿದ್ದೆ, ಸ್ವಲ್ಪ ಎನರ್ಜಿ ಇರಲಿ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ನೆಕ್ಸ್ಟು ಮುದ್ದೆ ಮಾಡಿದೆ. ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಮ್ಮ ಮನೇಲಿ ನಾವು ರಾಗಿ ಪಾತ್ರೆಯಲ್ಲೇ ಮುದ್ದೆ ಮಾಡೋದು ಅಂತ. ಸೊ ರಾಗಿ ಪಾತ್ರೆನೂ ಉಪಯೋಗಿಸೋದ್ರಿಂದ ಏನೇನು ಹೆಲ್ತ್ ಬೆನಿಫಿಟ್ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
ಮಗನ ಮಾಮಿಗೆ ಏನು ಮಾಡೋಣ? ಪ್ರಸಾದ ಏನು ಮಾಡೋಣ ಮಾಮಿಗೆ?
ಓಕೆ,
ಅಕ್ಕಿ ಪಾಯಸ ಮಾಡೋಣ. ಏನು ಮಾಡೋಣ?
ಅಕ್ಕಿ
ಅಕ್ಕಿ ಪಾಯಸ.
ಅಕ್ಕಿ
ಏನು ಮಾಡೋಣ ಮಾಮಿಗೆ? ಏನು ಮಾಡೋಣ ಹೇಳಮ್ಮ? ಅಕ್ಕಿ ಪಾಯಸ ಮಾಡೋಣ ಮಾಮಿಗೆ? ಮಾಡೋಣ. ನೀವು ನೋಡಿ ಅಂತ ಹೇಳು, ನೀವು ನೋಡಿ ಅಂತ ಹೇಳು.
ನಿ
ನೀವು ನೋಡಿ ಮಾಮಿಗೆ ಮಾಡು ಪ್ರಸಾದ.
ಚ
ಏನು ಹೇಳು? ಏನು ಮಾಡೋಣ ಹೇಳು ಮಾಮಿಗೆ?
ಪಟ
ಏನು ಪ್ರಸಾದ ಮಾಡೋಣ? ಅಕ್ಕಿ ಪಾಯಸ.
ಅಕ್ಕಿ ಬೇಟ
ಏನು ಹೇಳು?
ಅಕ್ಕಿ ಬೇಟ
ಸರಿ, ಓಕೆ, ಬಾಯ್.
ಮಾಬತಿ
ಹ್ಞೂ
ಮುಜುಬ ಇಲ್ಲ ಒಲ್ಲ
ಹ್ಞೂ ಹೆಂಗಿದೆ?
ತುಪ್ಪ
ಹೆಂಗಿದೆ ಮಗನೇ? ಹೆಂಗಿದೆ?
ತುಪ್ಪ
ಸೂಪರ್ ಇದೆಯಾ? Thank you. ಹೆಂಗಿದೆ ಅಕ್ಕಿ ಪಾಯಸ? ಹ್ಞೂ, thank you. ನಿಂಗೆ ತಿನ್ನಿಸ್ಲಾ?
ಮುಕ ಅಮ
ನೀನು ತಿನ್ನು. ಹ್ಞೂ ಹ್ಞೂ ಹೆಂಗಿದೆ ಹೇಳ್ಬಿಡು ಅಕ್ಕಿ ಪಾಯಸ ನಿಂಗೆ.
ತುಪ್ಪ ತುಪ್ಪ
ಹ್ಞೂ ಸೂಪರ್ ಇದೆಯಾ?
ಅಕ್ಕಿ ಬೇಡ ಇಂಕ
ಒಂದು ಸ್ವಲ್ಪ ಕೊಡಲಾ? ತಿಂತೀಯಾ? ಓಕೆ, ತಗೊಬರ್ತೀನಿ.
ಗು
ನೀವು ಮಾಡಿ ಅಕ್ಕಿ ಪಾಯಸ ಅಂತ ಹೇಳು.
ಅಪಿ ನೀರು ಮಾಗಿ
ನೀವು ಮಾಡಿ ಅಕ್ಕಿ ಪಾಯಸ.
ಅಕ್ಕಿ ಬೇಡ.
<laughs>
ಆಲ್ರೆಡಿ ಮಾಡಿದ್ದೆ ನಾನು, ಬಟ್ ಅವನೇನು ಹೇಳ್ತಾನೆ ನೋಡೋಣ ಅಂತ ಹೇಳ್ಬಿಟ್ಟು ಕೇಳಿದೆ. ಅಕ್ಕಿ ಪಾಯಸ ಮಾಡೋಣಂದ್ರೆ ಅವನು ಫುಲ್ ಖುಷಿಯಾಗಿ ಮಾಡ್ದ, ಚೆನ್ನಾಗಿತ್ತು, ಅವನು ಸಹ ಇಷ್ಟಪಟ್ಟು ತಿಂದ. ಯೂಶ್ವಲಿ ಜಾಸ್ತಿ ಸ್ವೀಟ್ ಕೊಡೋಕ್ಕೆ ಹೋಗೋದಿಲ್ಲ ನಾನು, ಸ್ವಲ್ಪನೇ ಕೊಡ್ತೀನಿ. ಅಂದರೆ ಕೊಟ್ಟರು ಸ್ವಲ್ಪ ಸ್ವೀಟ್ ಅಂಶನ ಕಡಿಮೆ ಹಾಕಿನೇ ನಾನು ನನ್ನ ಮಗನಿಗೆ ಕೊಡೋದು. ಯಾಕಂದರೆ ತುಂಬ ಹೈಪರ್ ಆ್ಯಕ್ಟಿವ್ ಆಗಿಬಿಡ್ತಾರೆ ಮಕ್ಕಳು ಅಂತೇಳಿ ಜಾಸ್ತಿ ಸ್ವೀಟನ್ನ ನೀವು ಸಹ ಕೊಡೋಕ್ಕೆ ಹೋಗಬೇಡಿ. ಸೊ ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ರೆಡಿಯಾಗಿ ಸೊ ದೇವಸ್ಥಾನಕ್ಕೆ ಹೊರಟ್ವಿ ನಾವು. ಹೊರಟೋಗಿ ನಮ್ಮ ಮನೆಯವ್ರಿಗೂ ಸ್ವಲ್ಪ ಕೊಟ್ಟೆ ತಿನ್ನೋದಕ್ಕೆ, ಅವರು ಇಷ್ಟಪಟ್ಟು ತಿಂದರು, ಚೆನ್ನಾಗಿದೆ ಅಂತ ಹೇಳಿ.
ಹೆಂಗೈತೆ? ಏನು ಬೇಕು ನಿಂಕ? ಕೊಡಲ್ಲ.
ನಮ್ಮ ಮಾಲೂರಲ್ಲಿ ಅರ್ಲೇರಿ ರೋಡಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ, ವರ್ಷ ವರ್ಷವೂ ತುಂಬ ಸ್ಪೆಷಲಾಗಿ ಮಾಡ್ತಾರೆ ಅಲ್ಲಿ. ಸೊ ಇವತ್ತು ನಾವು ಸ್ವಲ್ಪ ಬೇಗನೆ ಹೋಗ್ತಾ ಇದ್ವಿ, ಮೇ ಬಿ ರಶ್ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೋಡೋಣ ಬನ್ನಿ. ಸೊ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಸೊ ನೋಡಿ, ಇದೆ ಎಂಟ್ರೆನ್ಸು. ಸೊ ರೋಡು ಹೊಸೂರು ಟು ಮಾಲೂರಿಗೆ ಹೋಗೋ ರೋಡ್ ಎಂಟ್ರೆನ್ಸೆಲ್ಲ ಅಷ್ಟು ಮಾಡಿದ್ದಾರೆ. ಮತ್ತು ಸ್ವಲ್ಪ ಬ್ಲಡ್ ಕ್ಯಾಂಪ್ಸು ಮತ್ತು ಜನರಲ್ ಚೆಕಪ್ಪು, I checkup ಎಲ್ಲ ಕ್ಯಾಂಪೆಲ್ಲ ಇಟ್ಟಿದ್ದರು, ಅದು ಚೆನ್ನಾಗಿತ್ತು. ಮತ್ತು ಸ್ವಲ್ಪ ಭಜನೆ ಸಹ ಮಾಡ್ತಾಯಿದ್ರು ದೇವ್ರದ್ದು. ಸೊ ಕ್ಯೂ ನೋಡಿ ಎಷ್ಟು ಉದ್ದ ಇದೆ ಅಂತ ಅಂದ್ಬಿಟ್ಟು. ನೋಡಿ ದೇವ್ರಿಗೆ ಹಾಡು ಹೇಳ್ತಾ ಇದ್ದಾರೆ. ಮತ್ತು ನೋಡಿ ಇದು ಎಂಟ್ರೆನ್ಸ್, ದೇವಸ್ಥಾನದ ಎಂಟ್ರೆನ್ಸ್ ಆಗಿರುತ್ತಿದು. ಒಂದು ಒಳ್ಳೆ ಥೀಮಲ್ಲೇ ಮಾಡಿದರು ಅಂತ ಹೇಳ್ಬೋದು. ನೋಡಿ ಗಣೇಶ ಮತ್ತು ಆ ಕಡೆ ಸುಬ್ರಹ್ಮಣ್ಯ ಸ್ವಾಮಿ, ಸೆಂಟ್ರಲ್ಲಿ ಎಲ್ಲ ಚೆನ್ನಾಗಿ ಮಾಡಿದರು. ಒಳ್ಳೆ ಥೀಮ್ ಇತ್ತು ನೋಡೋದಕ್ಕಿದು. ಇದಂತೂ ನಂಗೆ ಗಣೇಶ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಂಥ ಟೆಕ್ನಾಲಜೀಸ್ ಎಲ್ಲ ಬಂದ್ಬಿಟ್ಟಿದೆ ಅಲ್ವಾ. ಸೊ ತುಂಬ ಚೆನ್ನಾಗಿದ್ದು ಡೋಲ್ ಬಾರಿಸೋದು, ಮೃದಂಗ ಬಾರಿಸೋದು, ಮೇಳ ಊದೋದು ಎಲ್ಲ ಸಕ್ಕತ್ತಾಗಿತ್ತು. ಇದು ತುಂಬ ಚೆನ್ನಾಗಿ ಮಾಡಿದೆ, ಎಂಟ್ರೆನ್ಸಲ್ಲೇ ಇತ್ತು ಇದು. ಇಲ್ಲಿ ವಿಷ್ಣು ಅವತಾರದ್ದು ಸ್ಟ್ಯಾಚ್ಯೂಸು ಸಹ ಇಟ್ಟಿದ್ರು, ಎಲ್ಲ ಅವತಾರದ್ದು ಇಟ್ಟಿದ್ರು. ಇದು ಮೀನಿನ ಅವತಾರದ್ದು. ಸೊ ನನ್ನ ಮಗನಿಗೆ ಇವೆಲ್ಲ ತೋರಿಸ್ಕೊಂಡಿದ್ರೆ ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಇದು ನರಸಿಂಹಸ್ವಾಮಿ, ನನ್ನ ಮಗ ಅದನ್ನು ನೋಡ್ಬಿಟ್ಟು ಟೈಗರ್ ಟೈಗರ್ ಅಂತ ಅಂದ. ಸೊ ಎಲ್ಲ ಅವತಾರದ್ದು ಇಟ್ಟಿದ್ದಾರೆ. ಸೊ ಈ ಕಡೆ ಒಂದು ಸ್ವಲ್ಪ ಇಟ್ಟಿದ್ದಾರೆ, ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೋದು, ಬರ್ಬೇಕಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೋದು. ಸೊ ಈಗ ನಾವು ದೇವಸ್ಥಾನಕ್ಕೆ ಎಂಟರ್ ಆಗ್ತಾ ಇದ್ದೀವಿ. ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು.
ಗಣಪತಿ ಫಸ್ಟ್ ಹೋಗ್ತಾನೆ ಲೆಫ್ಟ್ ಸೈಡು ಗಣಪತಿ ಇದೆ. ಸೊ ನೋಡಿ, ದೇವಸ್ಥಾನ, ದೇವ್ರು ಕಾಣಿಸೋದಲ್ವ? ಸೊ ದೇವರು ಅಷ್ಟೇ ಅಷ್ಟೇ ಚೆನ್ನಾಗಿತ್ತು. ಒಂದು ಸ್ವಲ್ಪ ಥರ ನೆಮ್ಮದಿ ಥರ ಆಗಿಬಿಡ್ತು ನೋಡಿದ್ದಕ್ಕೆ, ಅಷ್ಟೊಂದು ಚೆನ್ನಾಗಿತ್ತು ದೇವರು. ಸೊ ನೀವೇ ನೋಡ್ತಾ ಇದ್ದೀರಲ್ವ? ಸೊ ಮತ್ತು ಇಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದೆ, ಇದು ತುಂಬ ದಿವಸ ಆಗಿತ್ತು ನಾನು ಹೋಗಿ, ಮೇ ಬಿ ಹೋದ ವರ್ಷ ಹೋಗಿದ್ದೆ ಅನಿಸುತ್ತೆ. ಸೊ ಸಾಯಿಬಾಬಾದು ಅಂದರೆ ದೇವ್ರದ್ದು ಹಿಸ್ಟ್ರಿನ ಅಲ್ಲಿ ಸೊ ಬ್ಯಾನರ್ ಥರ ಸುತ್ತು ಹಾಕಿದ್ರು. ನಾನು ಆಗಲೇ ತೋರಿಸಿದ್ನಲ್ವ ಸುತ್ತು, ಆ ಥರ ಹಾಕಿದ್ರು. ಸೊ ಆಮೇಲೆ ಒಂದು ಒಳ್ಳೆ ಪ್ರಸಾದ ಕೊಟ್ಟರು, ತಿನ್ಕೊಂಡು ಚಿತ್ರಾನ್ನ ಕೊಟ್ಟರು. ಆ್ಯಕ್ಚುಲಿ ಪುಳಿಯೋಗರೆ ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ಬಟ್ ನಮಗೆ ಸಿಗಲಿಲ್ಲ. ಚಿತ್ರಾನ್ನ ಕೊಟ್ಟರು, ತಿನ್ಕೊಂಡು ಮನೆ ಕಡೆ. ನೀವು ಸಹ ಯಾವಾಗಲಾದರೂ ಮಾಲೂರು ಕಡೆ ಬಂದರೆ ದಯವಿಟ್ಟು ಈ ಟೆಂಪಲ್ನ ವಿಸಿಟ್ ಮಾಡಿ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಬರೀ ಸ್ಪೆಷಲ್ ಡೇಸೇ ಅಂತಲ್ಲ, ನಾರ್ಮಲ್ ಡೇಸಲ್ಲೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಸೊ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you so much. Subscribe ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಒಬ್ಬ ಗೃಹಿಣಿ ಅವ್ರ ಫ್ಯಾಮಿಲಿನ ಖುಷಿಯಾಗಿ, ಕಂಫರ್ಟಬಲ್ ಆಗಿ, ಒಳ್ಳೆ ಒಳ್ಳೆ ಊಟನ ಮಾಡಿಟ್ಟು ಹೆಲ್ತಿಯಾಗಿ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಇನ್ಫಾರ್ಮೇಷನ್ ಬೇಕೋ ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಅಕ್ಕಿ ಪಾಯಸ ಒಂದ್ಸತಿ ಟ್ರೈ ಮಾಡಿ, ನನಗಂತೂ ತುಂಬಾ ಇಷ್ಟ ಆಯಿತು ಅದು. ಸೊ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. Bye.